ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಮಕರ ರಾಶಿವರೆಗೂ ಕೂಡ ಯಾವ ಪ್ರಾರಬ್ಧದ ಕರ್ಮದ ಫಲವಾಗಿ ಈ ರಾಶಿಗಳಲ್ಲಿ ಹುಟ್ಟುತ್ತಾರೆ ಅಂತಕ್ಕಂಥದ್ದು ನಾನು ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿಯವರು ಜನ್ಮ ಸಿದ್ಧಾಂತ ಹಾಗೆ ನಿಮ್ಮ ಪೂರ್ವ ಪುಣ್ಯ ಕರ್ಮಗಳಾದರೂ ಏನಿರ್ತಕ್ಕಂಥದ್ದಿರುತ್ತೆ, ಆಗಮ ಸಂಚಿತ ಪ್ರಾರಬ್ಧ ದೋಷಗಳಿಂದ ಯಾವ ದೋಷಗಳಿಂದ ಯಾವ ಒಂದು ಕರ್ಮಗಳಿಂದ ತಾವು ಕುಂಭರಾಶಿಯಲ್ಲಿ ಹುಟ್ಟಿದ್ದೀರಿ ಅಂತಕ್ಕಂಥ ವೃತ್ತಾಂತ, ಇಡೀ ಒಂದು ಯಾವ ಬದಲಾವಣೆಯಲ್ಲಿ ನಿಮ್ಮಲ್ಲಿ ಮಾಡ್ಕೋಬೇಕಾಗುತ್ತೆ, ತದನಂತರ ನಿಮ್ಮ ಮಕ್ಕಳ ಸ್ಥಿತಿಗತಿಗಳು ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕುಂಭರಾಶಿ ಏಕಾದಶ ಭಾವ ಇರ್ತಕ್ಕಂಥದ್ದು ಅಂದರೆ ನಮ್ಮ ಕಾಲಪುರುಷ ಕುಂಡಲಿಯಲ್ಲಿ ನೋಡಿದಾಗ 11ರ ಸ್ಥಾನದ ಭಾವದಲ್ಲಿ ಕುಂಭರಾಶಿ ಶನಿ ಅಧಿಪತಿ, ವಾಯುತತ್ವ ರಾಶಿ ಅಂತ ಕೂಡ ನೋಡಿದ್ವಿ. ಈ ಕುಂಭರಾಶಿ ಪಂಚಮ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಮಿಥುನ ರಾಶಿ ಬರ್ತಕ್ಕಂಥದ್ದಿರುತ್ತೆ, ಅದು ದ್ವಿಸ್ವಭಾವ ರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ ವಾಯುತತ್ವ. ಹಾಗೆ 9ರ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ತುಲಾ ರಾಶಿ. ಇವೆಲ್ಲ ಕೂಡ ವಾಯುತತ್ವ ರಾಶಿಗಳು ಅಂತ ಕರೆದ್ವಿ. 1, 5, 9 ಇವು ಮೂಲ ತ್ರಿಕೋಣ. ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾವು 1ರಿಂದ 5 ಎಲ್ಲ ಕೂಡ ಅದೇ ಥರ ನೋಡ್ಕೊಂಡ್ಬಂದಾಗ ಭೂತತ್ವ, ವಾಯುತತ್ವ, ಜಲತತ್ವ, ಅಗ್ನಿತತ್ವ ಇವೆಲ್ಲ ನೋಡ್ಬೋದು ನಾವು. ಹಾಗೆ ಕುಂಭರಾಶಿ ನಿಮ್ಮ ಕಾರಣ ಕರ್ತೃ ಅಂತ ನೋಡಿದ್ವಿ. ಪ್ರಾರಬ್ಧ ಕರ್ಮ ಹೇಗಿತ್ತು, ನಿಮ್ಮ ತಂದೆಯ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ 9ರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ತಂದೆಯ ಸ್ಥಾನ ಅಂತ ನೋಡಿದ್ವಿ. ವಿಶೇಷವಾಗಿ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಧರ್ಮದವರಾಗಿರ್ತಕ್ಕಂಥವ್ರಿದ್ದಾರೆ. ಹಾಗೆ ಸ್ವಲ್ಪ ಮಟ್ಟಿಗೆ ತುಂಬ ಕ್ರಿಯೇಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಸಂಗೀತಗಳಲ್ಲಿ ಭಾಳ ಒಲವಿರ್ತಕ್ಕಂಥ ಗುಣಧರ್ಮ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಅನೇಕ ಬದಲಾವಣೆಗಳನ್ನು ನಿಮ್ಮ ತಂದೆಗಳನ್ನು ನಾವು ನೋಡಿರ್ಬೋದು. ಯಾರ್ಯಾರು ಕುಂಭರಾಶಿಯಲ್ಲಿ ಹುಟ್ಟಿದ್ದೀರೋ ತಮ್ಮ ತಂದೆ ವಿಶೇಷವಾಗಿ ಕ್ರಿಯೇಟಿವ್ ಮೈಂಡ್ ಪರ್ಸನ್ ಆಗಿರ್ತಕ್ಕಂಥವ್ರು ಇರುತ್ತೆ. ತಾವು ಅವರು ಒಂದು ಫಿಲಮ್ ಆಗಿರ್ಬೋದು ಅಥವಾ ಕ್ರಿಯೇಟಿವ್ ಸಂಗೀತ ಆಗಿರ್ಬೋದು, ಈ ವಿಚಾರಗಳಲ್ಲಿ ಹೆಚ್ಚು ಪರಿಣಿತಿ ಇರ್ತಕ್ಕಂಥವ್ರಾಗಿರ್ತಾರೆ. ವಿಶೇಷವಾಗಿ ನಾನು ನೋಡ್ತಕ್ಕಂಥದ್ದು ನ್ಯಾಯಸಮ್ಮತವಾಗಿರ್ತಕ್ಕಂಥದ್ದು, ಯಾರಿಗೂ ಭೇದ ಭಾವಗಳನ್ನು ಮಾಡ್ದಲೇ ಒಂದು ತತ್ವದ ಆಧಾರದ ಮೇಲೆ ಇರ್ತಕ್ಕಂಥ ವ್ಯಕ್ತಿತ್ವ ಗತ. ಅದಕ್ಕೋಸ್ಕರ ನಿಮ್ಮ ತಂದೆಯ ಸ್ಥಾನ ವೀಕ್ಷಣೆಯನ್ನು ಮಾಡಿದಾಗ ಕುಂಭರಾಶಿಯಲ್ಲಿ ತಾವು ಹುಟ್ಟಿದ್ದೀರಿ. ನಿಜವಾಗ್ಲೂ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಲ್ಲೂ ಕೂಡ ಅನೇಕವಾಗಿರ್ತಕ್ಕಂಥ ನ್ಯೂನತೆಗಳನ್ನು ನೋಡ್ಬೋದು. ಯಾವ ಯಾವ ನ್ಯೂನತೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ಯಾರ್ಯಾರು ಕುಂಭರಾಶಿಯಲ್ಲಿ ಹುಟ್ಟಿದ್ದೀರೋ ನಿಜವಾಗ್ಲೂ ಒಂದು ವಿಚಾರಗಳನ್ನು ನಾವು ಅನಲೈಸ್ ಮಾಡಿದಾಗ ಇದು ಶನಿ ಅಧಿಪತಿ ಆಗಿರ್ತಕ್ಕಂಥದ್ದಿರುತ್ತೆ. ಎಲ್ಲದೂ ಕೂಡ ನನಗೇ ಬೇಕು ಅಂತಕ್ಕಂಥ ಆಸೆ ಜಾಸ್ತಿ ಇರಬಹುದು, ಆದರೂ ನಿಮ್ಮಲ್ಲಿ ಒಂದು ರೀತಿಯಾಗಿ ನಾನು ಧರ್ಮಯುತವಾಗಿರಬೇಕು ಅಂತಕ್ಕಂಥ ಮನೋಭಾವ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಕುಂಭರಾಶಿ ಒಂದೇ ಒಂದು ಡಿಫಾಲ್ಟ್ ನಾನು ಪ್ರತಿ ಸತಿ ಹೇಳ್ತಕ್ಕಂಥದ್ದು ಸ್ವಲ್ಪ ಲೇಸಿನೆಸ್ ಜಾಸ್ತಿ ಇರುತ್ತೆ. ಆದರೆ ಮೂಲತಃ ಮನಸ್ಸಿನಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿತ್ವದವರು ಕುಂಭರಾಶಿಯವರು ಸ್ನೇಹಿತರೆ. ಅವರು ಪಾರದರ್ಶಕತೆಯನ್ನು ಮೇಂಟೈನ್ ಮಾಡೋಕ್ಕೆ ನೋಡ್ತಾರೆ ಬಿಟ್ಟರೆ ಖಂಡಿತವಾಗಿ ಗೌಪ್ಯವಾಗಿ ಯಾರಿಗೂ ಕೂಡ ಸಮಸ್ಯೆಗಳನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶಪೂರ್ವಕವಾಗಿ ಅವರಲ್ಲಿರೋದಿಲ್ಲ. ಬಹಳಷ್ಟು ಪ್ರೀತಿಯನ್ನು ಕೊಟ್ಟು ಮೋಸವಾಗಿರ್ತಕ್ಕಂಥವರೇ ಕುಂಭರಾಶಿಯವರು. ನಾನು ಈಗಾಗಲೇ ಅನೇಕ ವಿಚಾರಗಳನ್ನು ಕುಂಭರಾಶಿ ಬಗ್ಗೆ ನಿಮಗೆ ನಾನು ತಿಳಿಸ್ತಾ ಬಂದಿದ್ದೇನೆ. ನಾನು ವಿಡಿಯೋಸ್ ನೋಡಿದ್ರೆ ಕುಂಭರಾಶಿ ಇಡೀ ಅವರ ಜೀವನ ಚರಿತ್ರೆ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು ಅಂತಕ್ಕಂಥ ತಿಳಿಸಿದ್ದೇನೆ. ಮುಖ್ಯವಾಗಿ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ 5 ತಪ್ಪುಗಳನ್ನು ತಾವು ಮಾಡಲೇಬಾರ್ದಾಗ್ತದೆ. ಮಾಡಿದ್ರೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೋಡಿ, ಅದಕ್ಕೋಸ್ಕರ ಮಕ್ಕಳ ಸ್ಥಾನ, ಪಂಚಮ ಸ್ಥಾನ, ಅತಿಯಾದಂಥ ಬುದ್ಧಿವಂತ ಮಕ್ಕಳು ಹುಟ್ಟುತ್ತಾರೆ. ನಿಜವಾಗ್ಲೂ the very very talented persons ಅಂತ ಹುಟ್ಟಿದ್ವಿ. ಅದಕ್ಕೋಸ್ಕರ ನಾವು ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಆಗಮ ಕರ್ಮಗಳನ್ನು ಖಂಡಿತವಾಗಿ ಶುದ್ಧವಾಗಿಟ್ಟುಕೊಳ್ಳಿ. ನಿಜವಾಗ್ಲೂ ನಿಮ್ಮ ಮಕ್ಕಳು ಅತ್ಯಂತ ಸಾಧಕರಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಗುರುಗಳೇ, ನನ್ನ ಮಗ ನೀವು ಹೇಳಿದಾಗ ಓದ್ತಲೇ ಇಲ್ಲ ಗುರುಗಳೇ, ಅನೇಕ ರೀತಿಯಲ್ಲಿರ್ತದೆ, ಅದರಲ್ಲಿ ಡೌಟೇ ಬೇಡ. ಬಟ್ ಒಂದು ರೀತಿ ನಾವು ಯೋಚನೆ ಮಾಡಿ ನೋಡಿದಾಗ ತುಂಬ ಕ್ರಿಯೇಟಿವ್ ಪರ್ಸನ್ ಆಗಿ ಹುಟ್ಟತಕ್ಕಂಥವ್ರು ಇರ್ತಾರೆ, ಬುದ್ಧಿವಂತರಾಗಿರ್ತಾರೆ, ವಿಶೇಷವಾಗಿ ಯಾವುದೇ ಆದಂಥ ಗೆಲುವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿತ್ವದವರಾಗ್ತಾರೆ ಸ್ನೇಹಿತರೆ. ಹಾಗಾಗಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಗೊತ್ತಿಲ್ಲದಲೇ ತಪ್ಪು ಮಾಡಿದರೆ ಈ ಕೂಡಲೇ ತಪ್ಪುಗಳನ್ನು ತಿದ್ದುಕೊಳ್ಳಿ. ಒಂದು ಬಹಳ ವಿಶೇಷವಾಗಿ ಕುಂಭರಾಶಿಯವರು ಬದಲಾವಣೆ ಜಾಸ್ತಿ ಇರ್ತದೆ. ಆ ಬದಲಾವಣೆಯನ್ನು ಬಿಟ್ಟು ಒಂದು ಕ್ಷೇತ್ರದಲ್ಲಿ ತಾವು ತಲ್ಲೀನರಾಗ್ತಕ್ಕಂಥದ್ದು ಬಹಳ ಮುಖ್ಯ. ನಾನು ಈಗಾಗಲೇ ಹೇಳಿದಾಗೆ ತಂದೆಯ ಸ್ಥಾನವನ್ನು ನೋಡಿದಾಗ ತಂದೆಯು ಸ್ಥಾನ ನ್ಯಾಯ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಿರ್ತಾರೆ. ಬದಲಾವಣೆ, ಅನೇಕ ಬದಲಾವಣೆಗಳಿರ್ಬೋದು. ಗುರುಗಳೇ, ನಮ್ಮ ತಂದೆಯವರು ಸಿಕ್ಕಾಬಟ್ಟೆ ಸ್ಮೋಕು, ಸಿಗರೇಟು ಹಾಗೆ ಡ್ರಿಂಕ್ಸ್ ಮಾಡ್ತಿದ್ರು ಗುರುಗಳೇ. Not like that, ಆ ಥರ ಅಲ್ಲ. ಅವರ ಚಟ ವೈಯಕ್ತಿಕವಾಗಿರ್ತಕ್ಕಂಥದ್ದಲ್ಲ, ಕರ್ಮ ಆಧಾರಿತವಾಗಿ ನಾವು ನೋಡೋದಾದರೆ ತಪ್ಪುಗಳನ್ನು ನ್ಯಾಯಸಮ್ಮತವಾಗಿರ್ತಕ್ಕಂಥ ವ್ಯಕ್ತಿತ್ವದವರಾಗಿರೋದ್ರಿಂದ ಮಾತ್ರ ಕುಂಭರಾಶಿಯಲ್ಲಿ ಹುಟ್ಟಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದರೆ ಕಷ್ಟ ಸಾಧ್ಯ ಆಗುತ್ತೆ. ವಿಶೇಷವಾಗಿ ನೀವು ಗೊತ್ತಿದ್ದು ಗೊತ್ತಿದ್ದು ಕುಂಭರಾಶಿಯವರು ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಸೋಂಬೇರಿತನವನ್ನು ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಮೂಲತಃ ನೀವು ಒಂದು ತತ್ವಕ್ಕೆ ಬದ್ಧರಾಗಿದ್ದಾಗ ಅದೇ ತತ್ವವನ್ನು ಫಾಲೋ ಮಾಡ್ತವ್ರಾಗಿರ್ತೀರಿ, ಒಳ್ಳೇದಾದ್ರೆ ಕೆಟ್ಟದ್ದಾದರೆ. ಈ ಎರಡೂ ಚಾಯ್ಸ್ ನಿಮ್ಮನ್ನ ಅತ್ಯಂತ ಉತ್ಕೃಷ್ಟ ಸ್ಥಾನಕ್ಕೆ ಕರ್ಕೊಂಡೋಗೋದು, ಜೊತೆಗೆ ನಿಷ್ಕೃಷ್ಟ ಸ್ಥಾನಕ್ಕೂ ಕರ್ಕೊಂಡೋಗುತ್ತೆ. ಹಾಗಾಗಿ ಬಹಳಷ್ಟು ಗೊತ್ತಿದ್ದು ತಪ್ಪುಗಳನ್ನು ಮಾಡಿದ್ರೆ ನಿಮ್ಮ ಮಕ್ಕಳು, ತಂದೆ, ಅದಕ್ಕೋಸ್ಕರ ಹೇಳ್ತು ಪುನರಪಿ ಜನನಂ ಪುನರಪಿ ಮರಣಂ. ಅದಕ್ಕೋಸ್ಕರ ನೀವು ಹುಟ್ಟುತ್ತಾ ಇರ್ತೀರ, ಸಾಯ್ತಾ ಇರ್ತೀರ, ಹುಟ್ಟುತ್ತಾ ಇರ್ತೀರ, ಸಾಯ್ತಾ ಇರ್ತೀರ. ಆದರೆ ಮುಂದೆ ಬರ್ತಕ್ಕಂಥದ್ರಲ್ಲಿ ನಿಮ್ಮ ಮನಸ್ಸು ಧಾರ್ಮಿಕತೆಯನ್ನು ಜಾಸ್ತಿ ಬಯಸ್ತದೆ. ನಿಜವಾಗ್ಲೂ ಆ ಧಾರ್ಮಿಕ ಕ್ಷೇತ್ರದಲ್ಲಿ ನೀವು ಮುಂದಿನ ಜನ್ಮ ತಾಳ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ತೀರಿ. ಅದಕ್ಕೋಸ್ಕರ ನಾನು ಇಷ್ಟು ನಿಮಗೆ ಹೇಳ್ತಕ್ಕಂಥದ್ದು, ಕುಂಭರಾಶಿಯವರು ಧಾರ್ಮಿಕತೆ ಇರ್ರಿ. 100ಕ್ಕೆ 100 ಭಾಗ ನಿಮ್ಮ ಮುಂದಿನ ಜನ್ಮ ನಾವು ನೋಡಿಲ್ಲ ಗುರುಗಳೇ, we can not seen, ಯಾರೂ ನೋಡಿಲ್ಲ, ನಾವು ನೋಡಿಲ್ಲ. ಆದರೂ ಸಹಿತ ಒಂದು ಮುಂದೆ ಬರ್ತಕ್ಕಂಥ ರಾಶಿಯ ತತ್ವದ ಆಧಾರದ ಮೇಲೆ ಮುಂದಿನ ಜನ್ಮ 7 ಜನ್ಮ ಅಂತ ನೋಡ್ತೀವಿ. ಅದಕ್ಕೋಸ್ಕರ ನಾನು ಪ್ರತಿ ಸತಿ ಹೇಳ್ತೀನಿ, 7 ಜನ್ಮ ಹೇಗೆ ಬಂತು? ಏಳೇಳು ಜನ್ಮಗಳು ನೀನೇ ಆಗಿರಬೇಕು. 7 ಜನ್ಮ ಕೇತುವಿನ ತತ್ವ. ಈ ಕೇತು ಮೋಕ್ಷಕ್ಕೆ ಕಾರಕ. 7 ಜನ್ಮ ಆದಮೇಲೆ ಆಮೇಲೆ ಇರೋದೇ ಇಲ್ಲ ಅಂತ ಕೆಲವೊಂದು ನಿದರ್ಶನಗಳಿದೆ. ಆದರೆ ಬೇಕಾದಷ್ಟು ಬೇರೆ ಬೇರೆ ಒಂದೊಂದು ರೀತಿಯಲ್ಲಿ ಒಂದೊಂದು ನಿದರ್ಶನ ಇರುತ್ತೆ. ಮತ್ತೆ ಹುಟ್ಟೋದು, ಮನುಷ್ಯ ಹುಟ್ಟದೆ ಒಂದು ಜನ್ಮ, ಹಾಗೆ ಹೀಗೆ ಅಂತ ನಾವು we are not debating for that, we debate ಮಾಡಲಿಕ್ಕಾಗಲ್ಲ. ಒಂದು ನಾವು ರೂಢಿಯಲ್ಲಿ ಬರ್ತಕ್ಕಂಥದ್ದು ಏಳೇಳು ಜನ್ಮ ಅಂತ ನೋಡಿದ್ವಿ. ಆ 7 ಜನ್ಮ ಆದಮೇಲೆ ಮೋಕ್ಷ ಕಾಲ ಅಂತ ಕೂಡ ನೋಡ್ತೀವಿ. ಕೆಲವೊಂದು ಮೋಕ್ಷ, ಅದಕ್ಕೋಸ್ಕರ ಮೋಕ್ಷಕ್ಕೋಸ್ಕರ ಸಿಕ್ಕಾಬಟ್ಟೆ ಹೋರಾಟಗಳನ್ನು ಮಾಡ್ತಿದ್ರು, ಧ್ಯಾನ ಅವನಾದಿಗಳನ್ನು ಮಾಡ್ತಿದ್ರು. ಪರಮಾತ್ಮನಿಗೆ ಮೋಕ್ಷ ಕೊಡು ಪರಮಾತ್ಮ ಅಂತಕ್ಕಂಥದ್ದು ನಾವು ಕೇಳೇ ಇರ್ತೀವಿ, ನೋಡೇ ಇರ್ತೀವಿ ಹಲವಾರು ಟಿವಿಗಳಲ್ಲಿ. ಇದೇ ನಿದರ್ಶನ ಸತ್ಯ ಕೂಡ ಆಗ್ಬೋದು. ಹಾಗೆ ಕುಂಭರಾಶಿಯವರು ನಾನು ಹೇಳ್ತಕ್ಕಂಥ ಈ 5 ತಪ್ಪುಗಳನ್ನು ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಾಡಿದ್ರೆ 100ಕ್ಕೆ 100 ಭಾಗ ನಿಮ್ಮ ಜನ್ಮ, ಹಾಗೆ ನಿಮ್ಮ ಸಂಚಿತ, ಹಾಗೆ ನಿಮ್ಮ ಆಗಮ ಕರ್ಮ ನಿಮ್ಮ ಮಕ್ಕಳಿಗೆ ಸಂಚಿತವಾಗಿ ಸಮಸ್ಯೆಯನ್ನು ಮಾಡುತ್ತೆ. ಎಚ್ಚರಿಕೆ. ಹಾಗಾದರೆ ಯಾವ 5 ಕಪ್ಪುಗಳನ್ನು ಸಾಧ್ಯವಾದಷ್ಟು ಸೋಂಬೇರಿತನವನ್ನು ಫಸ್ಟು ಬಿಡಿ. ಬೇರೆಯವರ ವಿಚಾರಕ್ಕೆ ತಾವು ಕಾಲ ಅಂದರೆ ಮನಸ್ಸು ತಲೆ ಹಾಕಬೇಡಿ. ಬೇರೆಯವರ ವಿಚಾರ, ಯಾವುದೋ ಒಂದು ವಿಚಾರ ಇದೆ, ಅದಕ್ಕೆ ಅಡ್ಡಗಾಲು ಮತ್ತು ಆ ವಿಚಾರಗಳಲ್ಲಿ ಮೂಗು ತೂರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇದು ನಿಮಗೆ ಬ್ಯಾಕ್ವರ್ಡ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಯಾರ ಋಣವನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಮರ್ತಿದ್ದೀರೋ, ಗೊತ್ತಿದೆಯೋ ಗೊತ್ತಿಲ್ವೋ, ನನಗೆ ಗೊತ್ತಿದ್ದಾಗ, ನಿಮಗೆ ಕೈಲಾದಾಗ ನಿಜವಾಗ್ಲೂ ಅವರ ಋಣವನ್ನು ಇಟ್ಕೊಳ್ಳೋದು ಬೇಡ. ಅದು ನಿಮಗೆ ಸಂಚಿತವಾಗಿ ಪ್ರಾರಬ್ಧಕ್ಕೆ ಬಂದರೆ ಕಷ್ಟ ಆಗ್ತದೆ, ಎಚ್ಚರ. ಹಾಗೆ ಯಾರನ್ನು ಕೂಡ ಹೆಚ್ಚು ನಂಬುವುದನ್ನು ಬಿಟ್ಟುಬಿಡಿ. ಇದು ನಿಮ್ಮ ದೊಡ್ಡ ಡಿಫಾಲ್ಟ್. ನಾನು ಯಾರನ್ನು ಚಾಲೆಂಜ್ ಮಾಡ್ತೀನಿ ಬೇಕಾದರೆ, ಕುಂಭರಾಶಿಯಲ್ಲಿ ಯಾರು ಹೆಚ್ಚನ್ನು ನಂಬ್ತಾರೋ ಅವರಿಂದ ಹೆಚ್ಚು ಮೋಸ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಕೂಡ ಉತ್ತಮ ಸ್ನೇಹಿತರನ್ನು ಮಾಡಿಕೊಳ್ಳಿ, ಒಂಟಿತನವನ್ನು ದೂರ ಮಾಡಿ, ಕೆಟ್ಟ ಆಲೋಚನೆಗಳನ್ನು ಮನಸ್ಸಿಂದ ತೆಗೆದಾಕ್ತಕ್ಕಂಥದ್ದು ಮಾಡಿ, ಭಾಳ ವಿಶೇಷತೆ. ಕೊನೆಯದಾಗಿ ನಾವು ನೋಡ್ತಕ್ಕಂಥದ್ದು ಹಿಂದೆ ಮಾಡಿದ ತಪ್ಪುಗಳನ್ನು ನೋಡಿ. ಅದಕ್ಕೆ ಹೇಳ್ತಕ್ಕಂಥದ್ದು, ಏನಾದರೂ ತಪ್ಪು ಮಾಡಿದರೆ ಗೊತ್ತಿಲ್ಲದೆ ಅಂತಕ್ಕಂಥದ್ದನ್ನು ನಾವು ಪುನರಾವರ್ತನೆ ಮಾಡೋದು ಬಿಡಬೇಕು.
ನಾನು ತಪ್ಪು ಮಾಡ್ತಿದ್ದೀನಿ ಅಂದಾಗಲೂ ಕೂಡ, ಮನಸ್ಸು ಹೇಳ್ತಾ ಇದೆ ನೀನು ತಪ್ಪು ಮಾಡ್ತಿದ್ದೀನಿ ಅಂದಾಗಲೂ ಕೂಡ ನೀವೇನಾದರೂ ಮಾಡಿದ್ರೆ 100% ಸಮಸ್ಯೆ ಜಾಸ್ತಿ ಆಗ್ತದೆ. ಸಾಧ್ಯವಾದಷ್ಟು ಪಾರದರ್ಶಕವಾಗಿರಿ, ಗೌಪ್ಯತೆಯನ್ನು ದೂರ ಮಾಡಿ, ಏನೂ ಆಗೋದಿಲ್ಲ ನಿಮಗೆ. ನಿಜವಾಗ್ಲೂ ಅದು ಕುಂಭರಾಶಿಯಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ 100ಕ್ಕೆ 100 ಭಾಗ ಪವಿತ್ರವಾಗಿರ್ತಕ್ಕಂಥದ್ದು ಬರುತ್ತೆ. ಅತ್ಯಂತ ಉತ್ಕೃಷ್ಟ ಅಂತ ಕೂಡ ಹೇಳಿದ್ವಿ. ಯಾರ ಮಾತನ್ನು ಕೇಳಬೇಡಿ, ಸಾಡೆ ಸಾತಿ ಅದೆಲ್ಲ ಏನೂ ಇಲ್ಲ ನಿಮಗೆ. 100ಕ್ಕೆ 100 ಭಾಗ ಕುಂಭರಾಶಿಯಲ್ಲಿ ಹುಟ್ಟಿದ್ದೀರಾ. ಸಾಧನೆ ಮಾಡಬೇಕು ಅಂದರೆ ಸಾತ್ವಿಕತೆ ಬೆಳೆಸ್ಕೋಬೇಕು. ಈ ಸಾತ್ವಿಕತೆ ಬೆಳೆಸ್ಕೊಂಡಾಗ ಮಾತ್ರ ಕುಂಭರಾಶಿಯವರು ಉತ್ಕೃಷ್ಟವಾಗ್ತೀರಿ, ಸಾಧನೆ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.